shivamogga ದ ಹಲವಾರು Railway ಯೋಜನೆಗಳ ಕುರಿತು ಸಂಸದ BY Raghavendra ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. Shivamogga Birur 62 ಕಿಲೋಮೀಟರ್ನ 1258 ಕೋಟಿ ಹಣ ವ್ಯಯದಲ್ಲಿ Railway ಡಬಲಿಂಗ್ನ ಪ್ರಪೋಸಲ್ ಹೋಗಿದೆ. ಶೀಘ್ರದಲ್ಲಿಯೇ ಡಬ್ಲಿಂಗ್ ಕಾರ್ಯ ನಡೆಯಲಿದೆ. shivamogga ದಿಂದ ಮಂಗಳೂರಿಗೆ ರೈಲು ಸಾಗಲಿದೆ. ಕಡೂರಿನಿಂದ ಚಿಕ್ಕಮಗಳೂರು ಟ್ರ್ಯಾಕ್ ಇದೆ. ಚಿಕ್ಕಮಗಳೂರಿನಿಂದ ಸಕಲೇಶಪುರ ಮೂಲಕ ಮಂಗಳೂರು ತಲುಪುವ ಪ್ರಯತ್ನ ನಡೆಯುತ್ತಿದೆ ಎಂದರು. ಇನ್ನು ಕೋಟೆಗಂಗೂರು Railway ಡಿಪೋ ಭವಿಷ್ಯದಲ್ಲಿ ಉತ್ತಮ ಯೋಜನೆ ಇದೆ. ರಾಣೆಬೆನ್ನೂರಿಗೆ ಕನೆಕ್ಟ್ ಆದ್ರೆ shivamogga ಕ್ಕೆ ದೇಶದ ಎಲ್ಲಾ ಭಾಗದಿಂದ ರೈಲು ಹರಿದು ಬಂದಂತಾಗುತ್ತದೆ ಎಂದರು. ವಂದೇ ಭಾರತ್ ರೈಲು ತರಲು ಪ್ರಯತ್ನ ನಡೀತಾ ಇದೆ. ಸಮಯದ ಬಗ್ಗೆ ಚರ್ಚೆ ನಡೆಯುತ್ತಿದೆ ಎಂದರು.
ನಮ್ಮ DC ಆಫೀಸಲ್ಲಿ ಒಂದು ಮೀಟಿಂಗ್ ಕರೆದಿದ್ದೆ ನಾನು. ಎಲ್ಲ ನಮ್ಮ Railway ಅಧಿಕಾರಿಗಳ ಸಭೆ, ನಮ್ಮ ROB shivamogga ದ್ದು ಇದೆಲ್ಲದೂ ಕೂಡ ಡಿಲೇ ಆಗ್ತಿದೆ ಅಂಥೇಳಿ. ಒಂದು ಸಂತೋಷ ವಿಷಯ ಅಂದರೆ, ಅವತ್ತು ತೀರ್ಮಾನದ ಪ್ರಕಾರ ವಿತಿನ್ ಎ 2-3 ಡೇಸಲ್ಲಿ ನಮ್ಮ railway GM South Western Railway Hubballi Shivamogga Birur doubling ಮಾಡಲಿಕ್ಕೆ 1258 ಕೋಟಿಯ ಪ್ರಪೋಸಲನ್ನು ಡೆಲ್ಲಿಗೆ ಈಗಾಗಲೇ ರೀಚ್ ಆಯಿತು. ಸುಮಾರು 62 ಕಿಲೋಮೀಟರನ್ನು ಡಬ್ಲಿಂಗ್ ಮಾಡಲಿಕ್ಕೆ ಇದು ಪ್ರಯಾರಿಟಿ ಸರ್. ನಮ್ಮ shivamogga ದ Railway ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿಕ್ಕೆ ಡಬ್ಲಿಂಗ್ is must. ಇದು ಕಳೆದ 10-15 ವರ್ಷದಿಂದ ಕೂಡ ಇದು ಫಾಲೋ ಅಪ್ ಮಾಡ್ತಾ ಇದ್ವಿ. ಟ್ರಾಫಿಕ್ ಡೆನ್ಸಿಟಿ ತುಂಬ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ರು. ದೇವ್ರ ದಯೆಯಿಂದ ಮೊದಲನೇ ಬಾರಿಗೆ ನಮ್ಮ ಸದರ್ನ್ ವೆಸ್ಟರ್ನ್ ರೈಲ್ವೆಯಿಂದ GM ಮುಖಾಂತರ 62 ಕಿಲೋಮೀಟರ್ಗೆ 1258 ಕೋಟಿ ಪ್ರಪೋಸನ್ನು ಕಳಿಸಾಗಿದೆ. ಅಲ್ಲಿ ಡೆಲ್ಲಿ ಮಟ್ಟದಲ್ಲಿ ಮೀಟಿಂಗು ಕೂಡ ಆಗಿದೆ. ಇನ್ನೂ ಬೇಸಿಕ್ ಸ್ವಲ್ಪ ಹೋಮ್ವರ್ಕ್ಸ್ ಇದೆ, ಅದು ಮಾಡಿಕೊಂಡು ಬರೋಂಥ ದಿನದಲ್ಲಿ ಇದಕ್ಕೆ ಹಣವನ್ನು ಕೊಟ್ಟು ಡಬ್ಲಿಂಗ್ ಕಾರ್ಯ ಶುರುವಾಗಂಥ ಒಂದು ಶುಭ ಕಾರ್ಯ. Shivamogga to Birur sir doubling sir, ಇದು ಈ ವರ್ಕು ಕೂಡ ಶುರುವಾಗ್ತಾ ಇದೆ. ನಮ್ಮ DC ಆಫೀಸಲ್ಲಿ ಒಂದು ಮೀಟಿಂಗ್ ಕರೆದಿದ್ದೆ ನಾನು. ಎಲ್ಲ ನಮ್ಮ Railway ಅಧಿಕಾರಿಗಳ ಸಭೆ, ನಮ್ಮ ROB shivamogga ದ್ದು ಇದೆಲ್ಲದೂ ಕೂಡ ಡಿಲೇ ಆಗ್ತಿದೆ ಅಂಥೇಳಿ. ಒಂದು ಸಂತೋಷ ವಿಷಯ ಅಂದರೆ, ಅವತ್ತು ತೀರ್ಮಾನದ ಪ್ರಕಾರ ವಿತಿನ್ ಎ 2-3 ಡೇಸಲ್ಲಿ ನಮ್ಮ railway GM South Western Railway Hubballi Shivamogga Birur doubling ಮಾಡಲಿಕ್ಕೆ 1258 ಕೋಟಿಯ ಪ್ರಪೋಸಲನ್ನು ಡೆಲ್ಲಿಗೆ ಈಗಾಗಲೇ ರೀಚ್ ಆಯಿತು. ಸುಮಾರು 62 ಕಿಲೋಮೀಟರನ್ನು ಡಬ್ಲಿಂಗ್ ಮಾಡಲಿಕ್ಕೆ ಇದು ಪ್ರಯಾರಿಟಿ ಸರ್. ನಮ್ಮ shivamogga ದ Railway ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಲಿಕ್ಕೆ ಡಬ್ಲಿಂಗ್ is must. ಇದು ಕಳೆದ 10-15 ವರ್ಷದಿಂದ ಕೂಡ ಇದು ಫಾಲೋ ಅಪ್ ಮಾಡ್ತಾ ಇದ್ವಿ. ಟ್ರಾಫಿಕ್ ಡೆನ್ಸಿಟಿ ತುಂಬ ಕಮ್ಮಿ ಇದೆ ಅಂತ ಹೇಳ್ತಾ ಇದ್ರು. ದೇವ್ರ ದಯೆಯಿಂದ ಮೊದಲನೇ ಬಾರಿಗೆ ನಮ್ಮ ಸದರ್ನ್ ವೆಸ್ಟರ್ನ್ ರೈಲ್ವೆಯಿಂದ GM ಮುಖಾಂತರ 62 ಕಿಲೋಮೀಟರ್ಗೆ 1258 ಕೋಟಿ ಪ್ರಪೋಸನ್ನು ಕಳಿಸಾಗಿದೆ. ಅಲ್ಲಿ ಡೆಲ್ಲಿ ಮಟ್ಟದಲ್ಲಿ ಮೀಟಿಂಗು ಕೂಡ ಆಗಿದೆ. ಇನ್ನೂ ಬೇಸಿಕ್ ಸ್ವಲ್ಪ ಹೋಮ್ವರ್ಕ್ಸ್ ಇದೆ, ಅದು ಮಾಡಿಕೊಂಡು ಬರೋಂಥ ದಿನದಲ್ಲಿ ಇದಕ್ಕೆ ಹಣವನ್ನು ಕೊಟ್ಟು ಡಬ್ಲಿಂಗ್ ಕಾರ್ಯ ಶುರುವಾಗಂಥ ಒಂದು ಶುಭ ಕಾರ್ಯ. Shivamogga to Birur sir, doubling sir ಇದು.